N M M S ಪ್ರಶ್ನೋತ್ತರ ಸರಣಿ ಭಾಗ ಎರಡರ ಕಾರ್ಯಕ್ರಮಕ್ಕೆ ಸ್ವಾಗತ. ಗಮನವಿಟ್ಟು ಕೇಳಿ, ಯಶಸ್ಸು ನಿಮ್ಮದಾಗಲಿ. ಒಂದು. ಇತಿಹಾಸ ವಿಭಾಗ ಹಿಸ್ಟ್ರಿ ಇಪ್ಪತ್ತು ಪ್ರಮುಖ ಪ್ರಶ್ನೆಗಳು. ಒಂದು. ಭಾರತದಲ್ಲಿ ಬ್ರಿಟಿಷರ ಆಗಮನಕ್ಕೆ ಮುಖ್ಯ ಕಾರಣವೇನು? ಉತ್ತರ ವ್ಯಾಪಾರ. ವಿವರಣೆ: ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಒಂದು ಸಾವಿರದ ಆರುನೂರು ಭಾರತದ ಮಸಾಲೆ ಪದಾರ್ಥಗಳು, ಹತ್ತಿ ಮತ್ತು ರೇಷ್ಮೆಯ ವ್ಯಾಪಾರಕ್ಕಾಗಿ ಬಂದಿತು. ಎರಡು. ಪ್ಲಾಸಿ ಯುದ್ಧ ನಡೆದ ವರ್ಷ ಯಾವುದು? ಉತ್ತರ ಒಂದು ಸಾವಿರದ ಏಳ್ನೂರ ಐವತ್ತೇಳು. ವಿವರಣೆ: ಈ ವಿಜಯವು ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆಯ ಆರಂಭಕ್ಕೆ ಅಡಿಪಾಯ ಹಾಕಿತು. ಮೂರು. ಸಿಪಾಯಿ ದಂಗೆ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಯಾವಾಗ ಆರಂಭವಾಯಿತು? ಉತ್ತರ ಒಂದು ಸಾವಿರದ ಎಂಟುನೂರ ಐವತ್ತೇಳು. ವಿವರಣೆ: ಇದು ಬ್ರಿಟಿಷರ ವಿರುದ್ಧ ನಡೆದ ಮೊದಲ ಮತ್ತು ಅತಿದೊಡ್ಡ ಭಾರತೀಯ ಪ್ರತಿರೋಧವಾಗಿತ್ತು. ನಾಲ್ಕು. ಗಾಂಧೀಜಿಯವರ ಮೊದಲ ಸತ್ಯಾಗ್ರಹ ಯಾವುದು? ಉತ್ತರ ಚಂಪಾರಣ್ ಸತ್ಯಾಗ್ರಹ ಒಂದು ಸಾವಿರದ ಒಂಬೈನೂರ ಹದಿನೇಳು. ವಿವರಣೆ: ಬಿಹಾರದಲ್ಲಿ ನೀಲಿ ಬೆಳೆ ಬೆಳೆಯುವ ರೈತರ ಪರವಾಗಿ ಗಾಂಧೀಜಿ ಈ ಅಹಿಂಸಾತ್ಮಕ ಪ್ರತಿಭಟನೆಯನ್ನು ನಡೆಸಿದರು. ಐದು. ಜಲಿಯನ್ ವಾಲಾ ಬಾಗ್ ಹತ್ಯಾಕಾಂಡ ಸಂಭವಿಸಿದ ವರ್ಷ ಯಾವುದು? ಉತ್ತರ ಒಂದು ಸಾವಿರದ ಒಂಬೈನೂರ ಹತ್ತೊಂಬತ್ತು. ವಿವರಣೆ: ಅಮೃತಸರದಲ್ಲಿ ಜನರಲ್ ಡಯರ್ನ ಆದೇಶದ ಮೇರೆಗೆ ಗುಂಡಿನ ದಾಳಿ ನಡೆದು ಅನೇಕ ಅಮಾಯಕರು ಮೃತರಾದರು. ಆರು. ಮಾಡು ಇಲ್ಲವೇ ಮಡಿ ಎಂಬ ಘೋಷಣೆಯನ್ನು ಯಾವ ಆಂದೋಲನದ ಸಮಯದಲ್ಲಿ ನೀಡಲಾಯಿತು? ಉತ್ತರ ಭಾರತ ಛೋಡೋ ಆಂದೋಲನ ಒಂದು ಸಾವಿರದ ಒಂಬೈನೂರ ನಲವತ್ತೆರಡು. ವಿವರಣೆ: ಈ ಕ್ವಿಟ್ ಇಂಡಿಯಾ ಆಂದೋಲನವು ಸ್ವಾತಂತ್ರ್ಯಕ್ಕಾಗಿ ಗಾಂಧೀಜಿ ನೀಡಿದ ಕಡೆಯ ಪ್ರಬಲ ಕರೆ. ಏಳು. ಬೌದ್ಧ ಧರ್ಮದ ಸ್ಥಾಪಕ ಯಾರು? ಉತ್ತರ ಗೌತಮ ಬುದ್ಧ. ವಿವರಣೆ: ನೇಪಾಳದಲ್ಲಿ ಜನಿಸಿದ ಇವರು ಜ್ಞಾನೋದಯ ಪಡೆದು ಅಹಿಂಸೆ ಮತ್ತು ಮಧ್ಯಮ ಮಾರ್ಗದ ತತ್ವಗಳನ್ನು ಬೋಧಿಸಿದರು. ಎಂಟು. ಕಳಿಂಗ ಯುದ್ಧದ ನಂತರ ಬೌದ್ಧ ಧರ್ಮವನ್ನು ಸ್ವೀಕರಿಸಿದ ಚಕ್ರವರ್ತಿ ಯಾರು? ಉತ್ತರ ಅಶೋಕ ಚಕ್ರವರ್ತಿ. ವಿವರಣೆ: ಯುದ್ಧದ ಹಿಂಸೆಯನ್ನು ಕಂಡು ಮನನೊಂದು ಶಾಂತಿ ಪ್ರಚಾರಕ್ಕಾಗಿ ಧರ್ಮ ಪ್ರಸಾರಕ್ಕೆ ಮುಂದಾದರು. ಒಂಬತ್ತು. ಹರಪ್ಪ ನಾಗರಿಕತೆಯು ಯಾವ ನದಿ ತೀರದಲ್ಲಿತ್ತು? ಉತ್ತರ ಸಿಂಧೂ ನದಿ ತೀರ. ವಿವರಣೆ: ಈ ನಾಗರಿಕತೆಯು ಮೊಹೆಂಜೋದಾರೋ ಮತ್ತು ಹರಪ್ಪಾದಂತಹ ಸುಸಂಘಟಿತ ನಗರ ಯೋಜನೆಗೆ ಹೆಸರುವಾಸಿಯಾಗಿದೆ. ಹತ್ತು. ವೇದಗಳನ್ನು ಯಾವ ಭಾಷೆಯಲ್ಲಿ ಬರೆಯಲಾಗಿದೆ? ಉತ್ತರ ಸಂಸ್ಕೃತ. ವಿವರಣೆ: ಋಗ್ವೇದವು ಅತ್ಯಂತ ಹಳೆಯ ವೇದವಾಗಿದೆ. ವೇದಗಳು ಪ್ರಾಚೀನ ಭಾರತೀಯ ಜ್ಞಾನದ ಮೂಲಗಳಾಗಿವೆ. ಹನ್ನೊಂದು. ಅಕ್ಬರ್ ಯಾವ ಸಾಮ್ರಾಜ್ಯದ ಶ್ರೇಷ್ಠ ಚಕ್ರವರ್ತಿ? ಉತ್ತರ ಮುಘಲ್ ಸಾಮ್ರಾಜ್ಯ. ವಿವರಣೆ: ಇವರು ಧಾರ್ಮಿಕ ಸಹಿಷ್ಣುತೆ ಮತ್ತು ವಿಶಾಲ ಸಾಮ್ರಾಜ್ಯದ ಏಕೀಕರಣಕ್ಕೆ ಹೆಸರುವಾಸಿಯಾಗಿದ್ದಾರೆ. ಹನ್ನೆರಡು. ಮರಾಠ ಸಾಮ್ರಾಜ್ಯದ ಸ್ಥಾಪಕ ಯಾರು? ಉತ್ತರ ಶಿವಾಜಿ. ವಿವರಣೆ: ಇವರು ಉತ್ತಮ ಆಡಳಿತ ವ್ಯವಸ್ಥೆ ಅಷ್ಟಪ್ರಧಾನೆಯನ್ನು ಜಾರಿಗೆ ತಂದರು. ಹದಿಮೂರು. ಚಾಲುಕ್ಯರ ರಾಜಧಾನಿ ಯಾವುದು? ಉತ್ತರ ಬಾದಾಮಿ. ವಿವರಣೆ: ಬಾದಾಮಿ ಗುಹೆಗಳು ಮತ್ತು ಶಿಲ್ಪಕಲೆಗೆ ಈ ರಾಜಧಾನಿ ಪ್ರಸಿದ್ಧವಾಗಿದೆ. ಹದಿನಾಲ್ಕು. ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದವರು ಯಾರು? ಉತ್ತರ ಹರಿಹರ ಮತ್ತು ಬುಕ್ಕರಾಯ. ವಿವರಣೆ: ಇವರು ಒಂದು ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ದಕ್ಷಿಣ ಭಾರತದ ಪ್ರಮುಖ ಹಿಂದೂ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ಹದಿನೈದು. ಗಾಂಧೀಜಿಯವರ ರಾಜಕೀಯ ಗುರು ಯಾರು? ಉತ್ತರ ಗೋಪಾಲಕೃಷ್ಣ ಗೋಖಲೆ. ವಿವರಣೆ: ಗೋಖಲೆಯವರ ಪ್ರಭಾವ ಮತ್ತು ಸಲಹೆಯು ಗಾಂಧೀಜಿಯವರ ಭಾರತದ ರಾಜಕೀಯ ಕಾರ್ಯಗಳಿಗೆ ಮಾರ್ಗದರ್ಶನ ನೀಡಿತು. ಹದಿನಾರು. ಆರ್ಯಭಟ ಯಾವ ಸಾಮ್ರಾಜ್ಯದ ಪ್ರಮುಖ ವಿಜ್ಞಾನಿಯಾಗಿದ್ದರು? ಉತ್ತರ ಗುಪ್ತ ಸಾಮ್ರಾಜ್ಯ. ವಿವರಣೆ: ಇವರು ಶೂನ್ಯದ ಪರಿಕಲ್ಪನೆ ಮತ್ತು ಖಗೋಳ ವಿಜ್ಞಾನಕ್ಕೆ ಮಹತ್ವದ ಕೊಡುಗೆ ನೀಡಿದರು. ಹದಿನೇಳು. ರೌಲತ್ ಕಾಯ್ದೆ ಯಾವ ವರ್ಷದಲ್ಲಿ ಜಾರಿಗೆ ಬಂತು? ಉತ್ತರ ಒಂದು ಸಾವಿರದ ಒಂಬೈನೂರ ಹತ್ತೊಂಬತ್ತು. ವಿವರಣೆ: ಈ ಕಾಯಿದೆಯು ಬ್ರಿಟಿಷರಿಗೆ ಯಾವುದೇ ವಿಚಾರಣೆ ಇಲ್ಲದೆ ಯಾರನ್ನಾದರೂ ಬಂಧಿಸುವ ಅಧಿಕಾರ ನೀಡಿತ್ತು. ಹದಿನೆಂಟು. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು ಎಂದು ಘೋಷಿಸಿದವರು ಯಾರು? ಉತ್ತರ ಬಾಲಗಂಗಾಧರ ತಿಲಕ್. ವಿವರಣೆ: ಇವರು ಭಾರತೀಯ ಸ್ವಾತಂತ್ರ್ಯ ಹೋರಾಟದ ಪ್ರಮುಖ ತೀವ್ರಗಾಮಿ ನಾಯಕರಾಗಿದ್ದರು. ಹತ್ತೊಂಬತ್ತು. ದ್ವಿತೀಯ ಜಾಗತಿಕ ಯುದ್ಧ ನಡೆದ ವರ್ಷ ಯಾವುದು? ಉತ್ತರ ಒಂದು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಿಂದ ಒಂದು ಸಾವಿರದ ಒಂಬೈನೂರ ನಲವತ್ತೈದು. ವಿವರಣೆ: ಈ ಯುದ್ಧದ ನಂತರ ಜಾಗತಿಕ ಶಾಂತಿ ಸ್ಥಾಪನೆಗೆ ವಿಶ್ವಸಂಸ್ಥೆಯನ್ನು ಸ್ಥಾಪಿಸಲಾಯಿತು. ಇಪ್ಪತ್ತು. ಭಾರತಕ್ಕೆ ಯುರೋಪಿಯನ್ನರು ಸಮುದ್ರ ಮಾರ್ಗವನ್ನು ಕಂಡುಹಿಡಿದವರು ಯಾರು? ಉತ್ತರ ವಾಸ್ಕೋ ಡ ಗಾಮ, ಪೋರ್ಚುಗೀಸ್. ವಿವರಣೆ: ಇವರು ಒಂದು ಸಾವಿರದ ನಾನೂರ ತೊಂಬತ್ತೆಂಟರಲ್ಲಿ ಕೇರಳದ ಕೋಝಿಕ್ಕೋಡ್ ತಲುಪಿದರು. ಎರಡು. ಭೂಗೋಳ ವಿಭಾಗ ಜಿಯೋಗ್ರಫಿ ಇಪ್ಪತ್ತು ಪ್ರಮುಖ ಪ್ರಶ್ನೆಗಳು. ಇಪ್ಪತ್ತೊಂದು. ಭೂಮಿಯ ಮೇಲೆ ಅತಿ ಹೆಚ್ಚು ಭಾಗದಲ್ಲಿರುವ ಅಂಶ ಯಾವುದು? ಉತ್ತರ ನೀರು, ಎಪ್ಪತ್ತೊಂದು ಶೇಕಡ. ವಿವರಣೆ: ಭೂಮಿಯ ಮೇಲ್ಮೈಯಲ್ಲಿ ಹೆಚ್ಚಿನ ಭಾಗ ಸಾಗರಗಳಿಂದ ಆವೃತವಾಗಿದೆ. ಇಪ್ಪತ್ತೆರಡು. ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ ಯಾವುದು? ಉತ್ತರ ಮೌಸಿನ್ರಾಮ್, ಮೇಘಾಲಯ. ವಿವರಣೆ: ಇದು ವಿಶ್ವದಲ್ಲೇ ಅತಿ ಹೆಚ್ಚು ಮಳೆ ಪಡೆಯುವ ಸ್ಥಳಗಳಲ್ಲಿ ಒಂದಾಗಿದೆ. ಇಪ್ಪತ್ಮೂರು. ಹಿಮಾಲಯ ಪರ್ವತಗಳು ಯಾವ ವಿಧದ ಪರ್ವತಗಳಾಗಿವೆ? ಉತ್ತರ ಮಡಿಕೆ ಪರ್ವತಗಳು. ವಿವರಣೆ: ಇವು ಟೆಕ್ಟಾನಿಕ್ ಫಲಕಗಳ ಚಲನೆಯಿಂದ ರೂಪುಗೊಂಡ ಅತಿ ಎತ್ತರದ ಮತ್ತು ಕಿರಿಯ ಪರ್ವತ ಶ್ರೇಣಿಗಳಾಗಿವೆ. ಇಪ್ಪತ್ನಾಲ್ಕು. ಭಾರತದ ಕೃಷಿಯು ಯಾವ ಮಾರುತಗಳ ಮೇಲೆ ಹೆಚ್ಚು ಅವಲಂಬಿತವಾಗಿದೆ? ಉತ್ತರ ನೈಋತ್ಯ ಮಾನ್ಸೂನ್ ಮಾರುತಗಳು. ವಿವರಣೆ: ಈ ಮಾರುತಗಳು ಜೂನ್ನಿಂದ ಸೆಪ್ಟೆಂಬರ್ವರೆಗೆ ಮಳೆ ತಂದು ಕೃಷಿಗೆ ಜೀವನಾಡಿಯಾಗಿವೆ. ಇಪ್ಪತ್ತೈದು. ಸೌರವ್ಯೂಹದಲ್ಲಿರುವ ಅತಿ ದೊಡ್ಡ ಗ್ರಹ ಯಾವುದು? ಉತ್ತರ ಗುರು, ಜುಪಿಟರ್. ವಿವರಣೆ: ಇದು ಅನಿಲಗಳಿಂದ ಕೂಡಿದ ಗ್ರಹವಾಗಿದ್ದು ಅತಿ ಹೆಚ್ಚು ಉಪಗ್ರಹಗಳನ್ನು ಹೊಂದಿದೆ.
ಇಪ್ಪತ್ತಾರು. ಭಾರತದ ಅತಿ ದೊಡ್ಡ ರಾಜ್ಯ ವಿಸ್ತೀರ್ಣದಲ್ಲಿ ಯಾವುದು? ಉತ್ತರ ರಾಜಸ್ಥಾನ. ವಿವರಣೆ: ಥಾರ್ ಮರಳುಗಾಡಿನ ಬಹುಪಾಲು ಪ್ರದೇಶವನ್ನು ಒಳಗೊಂಡಿರುವ ರಾಜ್ಯ. ಇಪ್ಪತ್ತೇಳು. ಭೂಮಿಯ ತಿರುಗುವಿಕೆಯಿಂದ ರೊಟೇಷನ್ ಉಂಟಾಗುವ ಮುಖ್ಯ ಪರಿಣಾಮವೇನು? ಉತ್ತರ ಹಗಲು ಮತ್ತು ರಾತ್ರಿ. ವಿವರಣೆ: ಭೂಮಿ ತನ್ನ ಅಕ್ಷದ ಮೇಲೆ ಒಂದು ಸುತ್ತು ಪೂರ್ಣಗೊಳಿಸಲು ಇಪ್ಪತ್ನಾಲ್ಕು ಗಂಟೆ ತೆಗೆದುಕೊಳ್ಳುತ್ತದೆ. ಇಪ್ಪತ್ತೆಂಟು. ನೀರಿನ ಚಕ್ರದಲ್ಲಿ ಜಲಚಕ್ರ ಮುಖ್ಯ ಚಾಲನಾ ಶಕ್ತಿ ಯಾವುದು? ಉತ್ತರ ಸೂರ್ಯನ ಶಾಖ. ವಿವರಣೆ: ಸೂರ್ಯನ ಶಾಖದಿಂದ ನೀರು ಆವಿಯಾಗಿ ಜಲಚಕ್ರ ಮುಂದುವರಿಯುತ್ತದೆ. ಇಪ್ಪತ್ತೊಂಬತ್ತು. ಭಾರತದ ದಕ್ಷಿಣ ಭಾಗದಲ್ಲಿರುವ ಪ್ರಮುಖ ಪೀಠಭೂಮಿ ಯಾವುದು? ಉತ್ತರ ಡೆಕ್ಕನ್ ಪೀಠಭೂಮಿ. ವಿವರಣೆ: ಇದು ಕಪ್ಪು ಮಣ್ಣಿನಿಂದ ಕೂಡಿದ್ದು ಹತ್ತಿ ಬೆಳೆಗೆ ಸೂಕ್ತವಾಗಿದೆ. ಮೂವತ್ತು. ಭಾರತದಲ್ಲಿ ಪ್ರಮುಖವಾಗಿ ಬಳಸಲಾಗುವ ಖನಿಜ ಸಂಪನ್ಮೂಲ ಯಾವುದು? ಉತ್ತರ ಕಲ್ಲಿದ್ದಲು. ವಿವರಣೆ: ಇದು ದೇಶದ ವಿದ್ಯುತ್ ಉತ್ಪಾದನೆಗೆ ಮುಖ್ಯವಾಗಿದೆ. ಮೂವತ್ತೊಂದು. ಸೂರ್ಯಗ್ರಹಣ ಸಂಭವಿಸಲು ಕಾರಣವೇನು? ಉತ್ತರ ಚಂದ್ರನು ಸೂರ್ಯ ಮತ್ತು ಭೂಮಿಯ ನಡುವೆ ಬಂದಾಗ. ವಿವರಣೆ: ಆಗ ಚಂದ್ರನು ಸೂರ್ಯನ ಬೆಳಕನ್ನು ತಡೆದು ಭೂಮಿಯ ಮೇಲೆ ನೆರಳು ಸೃಷ್ಟಿಸುತ್ತಾನೆ. ಮೂವತ್ತೆರಡು. ಭೂಮಿಯ ವಾತಾವರಣದ ಅತಿ ಕೆಳಗಿನ ಪದರ ಯಾವುದು? ಉತ್ತರ ಪರಿವರ್ತನಾ ಮಂಡಲ, ಟ್ರಾಪೋಸ್ಫಿಯರ್. ವಿವರಣೆ: ಎಲ್ಲಾ ಹವಾಮಾನ ಬದಲಾವಣೆಗಳು ಈ ಪದರದಲ್ಲೇ ನಡೆಯುತ್ತವೆ. ಮೂವತ್ಮೂರು. ಪಶ್ಚಿಮ ಘಟ್ಟಗಳು ಎಂದು ಕರೆಯಲ್ಪಡುವ ಪರ್ವತ ಶ್ರೇಣಿ ಯಾವುದು? ಉತ್ತರ ಸಹ್ಯಾದ್ರಿ. ವಿವರಣೆ: ಇದು ಜೀವವೈವಿಧ್ಯತೆಯ ಪ್ರಮುಖ ತಾಣ, ಹಾಟ್ಸ್ಪಾಟ್ ಆಗಿದೆ. ಮೂವತ್ನಾಲ್ಕು. ಭೂಕಂಪಗಳ ಅಧ್ಯಯನಕ್ಕೆ ಬಳಸುವ ಉಪಕರಣ ಯಾವುದು? ಉತ್ತರ ಸೀಸ್ಮೋಗ್ರಾಫ್. ವಿವರಣೆ: ಈ ಉಪಕರಣದ ಮೂಲಕ ರಿಕ್ಟರ್ ಮಾಪಕದಲ್ಲಿ ಭೂಕಂಪದ ತೀವ್ರತೆಯನ್ನು ಅಳೆಯಲಾಗುತ್ತದೆ. ಮೂವತ್ತೈದು. ಭಾರತದಲ್ಲಿ ಕಪ್ಪು ಮಣ್ಣು, ಬ್ಲ್ಯಾಕ್ ಸಾಯಿಲ್ ಯಾವ ಬೆಳೆಗೆ ಹೆಚ್ಚು ಸೂಕ್ತ? ಉತ್ತರ ಹತ್ತಿ, ಕಾಟನ್. ವಿವರಣೆ: ಕಪ್ಪು ಮಣ್ಣು ತೇವಾಂಶವನ್ನು ಹೆಚ್ಚು ಕಾಲ ಉಳಿಸಿಕೊಳ್ಳುವ ಗುಣ ಹೊಂದಿದೆ. ಮೂವತ್ತಾರು. ಭೂಮಿಯ ವಾತಾವರಣದಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿರುವ ಅನಿಲ ಯಾವುದು? ಉತ್ತರ ನೈಟ್ರೋಜನ್, ಸಾರಜನಕ. ವಿವರಣೆ: ವಾತಾವರಣದ ಸುಮಾರು ಎಪ್ಪತ್ತೆಂಟು ಶೇಕಡಾರಷ್ಟು ಭಾಗವನ್ನು ನೈಟ್ರೋಜನ್ ಅನಿಲವು ಆಕ್ರಮಿಸಿದೆ. ಮೂವತ್ತೇಳು. ಭಾರತದ ಪ್ರಮುಖ ಬಂದರು ನಗರ ಯಾವುದು? ಉತ್ತರ ಮುಂಬೈ, ಮಹಾರಾಷ್ಟ್ರ. ವಿವರಣೆ: ಇದು ಅರಬ್ಬಿ ಸಮುದ್ರದ ಕರಾವಳಿಯಲ್ಲಿದ್ದು ದೇಶದ ಪ್ರಮುಖ ವಾಣಿಜ್ಯ ಮತ್ತು ನೈಸರ್ಗಿಕ ಬಂದರು. ಮೂವತ್ತೆಂಟು. ಭಾರತದ ರಾಷ್ಟ್ರೀಯ ಉದ್ಯಾನವನಗಳು ಯಾವುದಕ್ಕಾಗಿ ಮುಖ್ಯವಾಗಿವೆ? ಉತ್ತರ ವನ್ಯಜೀವಿ ಮತ್ತು ಜೀವವೈವಿಧ್ಯತೆಯ ಸಂರಕ್ಷಣೆ. ವಿವರಣೆ: ಇವು ಸರ್ಕಾರದಿಂದ ರಕ್ಷಿಸಲ್ಪಟ್ಟ ಪ್ರಾಣಿ ಮತ್ತು ಸಸ್ಯ ಸಂಪತ್ತಿನ ಸಂರಕ್ಷಣಾ ಪ್ರದೇಶಗಳಾಗಿವೆ. ಮೂವತ್ತೊಂಬತ್ತು. ವಿಶ್ವದ ಅತಿ ಎತ್ತರದ ಶಿಖರ ಯಾವುದು? ಉತ್ತರ ಮೌಂಟ್ ಎವರೆಸ್ಟ್. ವಿವರಣೆ: ಇದು ಹಿಮಾಲಯ ಶ್ರೇಣಿಯಲ್ಲಿದೆ. ನಲವತ್ತು. ಭಾರತದಲ್ಲಿ ಹಿಂಗಾರು, ರಾಬಿ ಬೆಳೆಗಳನ್ನು ಯಾವಾಗ ಬೆಳೆಯಲಾಗುತ್ತದೆ?
ಉತ್ತರ, ಚಳಿಗಾಲದ ಆರಂಭದಲ್ಲಿ, ಅಕ್ಟೋಬರ್, ನವೆಂಬರ್. ವಿವರಣೆ: ಗೋಧಿ, ಬಾರ್ಲಿ ಮತ್ತು ಸಾಸಿವೆಯಂತಹ ಬೆಳೆಗಳನ್ನು ಈ ಅವಧಿಯಲ್ಲಿ ಬೆಳೆಯಲಾಗುತ್ತದೆ. ಮೂರು. ನಾಗರಿಕ ಶಾಸ್ತ್ರ ವಿಭಾಗ ಸಿವಿಕ್ಸ್ ಇಪ್ಪತ್ತು ಪ್ರಮುಖ ಪ್ರಶ್ನೆಗಳು. ನಲವತ್ತೊಂದು. ಭಾರತದ ಸಂವಿಧಾನವನ್ನು ಯಾವಾಗ ಅಂಗೀಕರಿಸಲಾಯಿತು? ಉತ್ತರ, ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು. ವಿವರಣೆ: ಈ ದಿನವನ್ನು ಪ್ರತಿ ವರ್ಷ ಸಂವಿಧಾನ ದಿನ ಎಂದು ಆಚರಿಸಲಾಗುತ್ತದೆ. ನಲವತ್ತೆರಡು. ಭಾರತದ ಸಂವಿಧಾನ ಜಾರಿಗೆ ಬಂದ ದಿನಾಂಕ ಯಾವುದು? ಉತ್ತರ, ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತು. ವಿವರಣೆ: ಈ ದಿನವನ್ನು ಗಣರಾಜ್ಯೋತ್ಸವ ಎಂದು ಆಚರಿಸುತ್ತೇವೆ. ನಲವತ್ಮೂರು. ಭಾರತೀಯ ಸಂಸತ್ತು ಎಷ್ಟು ಸದನಗಳನ್ನು ಒಳಗೊಂಡಿದೆ? ಉತ್ತರ, ಎರಡು, ಲೋಕಸಭೆ ಮತ್ತು ರಾಜ್ಯಸಭೆ. ವಿವರಣೆ: ಲೋಕಸಭೆ ಕೆಳಮನೆ ಮತ್ತು ರಾಜ್ಯಸಭೆ ಮೇಲ್ಮನೆ. ನಲವತ್ನಾಲ್ಕು. ಭಾರತದ ರಾಷ್ಟ್ರಧ್ವಜದ ಅಳತೆ ಏನು? ಉತ್ತರ, ಮೂರರಿಂದ ಎರಡು ಅನುಪಾತದಲ್ಲಿ ಉದ್ದ ಅಗಲ. ವಿವರಣೆ: ಈ ಅನುಪಾತವು ಧ್ವಜ ಸಂಹಿತೆಯ ಪ್ರಕಾರ ನಿಗದಿಪಡಿಸಲಾಗಿದೆ. ನಲವತ್ತೈದು. ಕೇಂದ್ರ ಸರ್ಕಾರದ ನಿಜವಾದ ಕಾರ್ಯನಿರ್ವಾಹಕ ಮುಖ್ಯಸ್ಥರು ಯಾರು? ಉತ್ತರ, ಪ್ರಧಾನಮಂತ್ರಿ. ವಿವರಣೆ: ಇವರು ದೇಶದ ಆಡಳಿತ ನೀತಿಗಳನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ನಲವತ್ತಾರು. ನಾವು ಭಾರತದ ಜನರು ಎಂಬ ಪದಗಳು ಸಂವಿಧಾನದ ಯಾವ ಭಾಗದಲ್ಲಿವೆ? ಉತ್ತರ, ಪೀಠಿಕೆ, ಪ್ರಿಯಾಂಬಲ್. ವಿವರಣೆ: ಇದು ಸಂವಿಧಾನದ ಮೂಲ ಉದ್ದೇಶ ಮತ್ತು ತತ್ವಗಳನ್ನು ಸಂಕ್ಷಿಪ್ತವಾಗಿ ತಿಳಿಸುತ್ತದೆ. ನಲವತ್ತೇಳು. ಭಾರತದಲ್ಲಿ ಮತದಾನದ ಕನಿಷ್ಠ ವಯಸ್ಸು ಎಷ್ಟು? ಉತ್ತರ, ಹದಿನೆಂಟು ವರ್ಷ. ವಿವರಣೆ: ಇದು ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬ ನಾಗರಿಕನ ಮೂಲಭೂತ ರಾಜಕೀಯ ಹಕ್ಕು. ನಲವತ್ತೆಂಟು. ಭಾರತೀಯ ನಾಗರಿಕರ ಮೂಲಭೂತ ಕರ್ತವ್ಯಗಳು ಎಷ್ಟು? ಉತ್ತರ, ಹನ್ನೊಂದು ಹನ್ನೊಂದು. ವಿವರಣೆ: ಇವು ರಾಷ್ಟ್ರದ ಪ್ರಗತಿ ಮತ್ತು ಏಕತೆಗಾಗಿ ನಾಗರಿಕರು ಪಾಲಿಸಬೇಕಾದ ಜವಾಬ್ದಾರಿಗಳು. ನಲವತ್ತೊಂಬತ್ತು. ಸುಪ್ರೀಂ ಕೋರ್ಟ್ನ ಮುಖ್ಯ ಕಾರ್ಯವೇನು? ಉತ್ತರ, ಸಂವಿಧಾನದ ಅಂತಿಮ ವ್ಯಾಖ್ಯಾನಕಾರ ಮತ್ತು ರಕ್ಷಕ. ವಿವರಣೆ: ಇದು ನಾಗರಿಕರ ಮೂಲಭೂತ ಹಕ್ಕುಗಳನ್ನು ಸಂರಕ್ಷಿಸುತ್ತದೆ. ಐವತ್ತು. ಪಂಚಾಯತ್ ರಾಜ್ ವ್ಯವಸ್ಥೆಯು ಯಾವ ಆಡಳಿತಕ್ಕೆ ಸಂಬಂಧಿಸಿದೆ? ಉತ್ತರ, ಗ್ರಾಮೀಣ ಸ್ಥಳೀಯ ಸ್ವಸರ್ಕಾರ. ವಿವರಣೆ: ಇದು ಗ್ರಾಮ ಮಟ್ಟದಲ್ಲಿ ಆಡಳಿತ ನಡೆಸಲು ಇರುವ ತ್ರಿಸ್ತರದ ತ್ರೀ ಟಿಯರ್ ವ್ಯವಸ್ಥೆ. ಐವತ್ತೊಂದು. ನಲವತ್ತೆರಡನೇ ತಿದ್ದುಪಡಿಯ ಮೂಲಕ ಸಂವಿಧಾನಕ್ಕೆ ಸೇರಿಸಿದ ಪ್ರಮುಖ ಅಂಶ ಯಾವುದು? ಉತ್ತರ, ಮೂಲಭೂತ ಕರ್ತವ್ಯಗಳು. ವಿವರಣೆ: ಈ ತಿದ್ದುಪಡಿಯನ್ನು ಒಂದು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಜಾರಿಗೊಳಿಸಲಾಯಿತು. ಐವತ್ತೆರಡು. ಭಾರತದ ರಾಷ್ಟ್ರಗೀತೆ ಜನಗಣಮನದ ರಚನೆಕಾರರು ಯಾರು? ಉತ್ತರ, ರವೀಂದ್ರನಾಥ ಟಾಗೋರ್. ವಿವರಣೆ: ಈ ಗೀತೆಯು ಭಾರತದ ವೈವಿಧ್ಯತೆಯಲ್ಲಿನ ಏಕತೆಯನ್ನು ಸಾರುತ್ತದೆ. ಐವತ್ಮೂರು. ಜಾತ್ಯತೀತತೆ, ಸೆಕ್ಯುಲರಿಸಂ ಎಂದರೆ ಏನು? ಉತ್ತರ, ಸರ್ಕಾರಕ್ಕೆ ಯಾವುದೇ ಅಧಿಕೃತ ಧರ್ಮ ಇರುವುದಿಲ್ಲ ಮತ್ತು ಎಲ್ಲ ಧರ್ಮಗಳಿಗೆ ಸಮಾನ ಗೌರವ ನೀಡುತ್ತದೆ. ವಿವರಣೆ: ಇದು ಭಾರತದ ಸಂವಿಧಾನದ ಮುಖ್ಯ ತತ್ವಗಳಲ್ಲಿ ಒಂದಾಗಿದೆ. ಐವತ್ನಾಲ್ಕು. ರಾಜ್ಯಪಾಲರನ್ನು ಯಾರು ನೇಮಿಸುತ್ತಾರೆ? ಉತ್ತರ: ಭಾರತದ ರಾಷ್ಟ್ರಪತಿಗಳು. ವಿವರಣೆ: ರಾಜ್ಯಪಾಲರು ರಾಜ್ಯದಲ್ಲಿ ಕೇಂದ್ರ ಸರ್ಕಾರದ ಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸುತ್ತಾರೆ. ಐವತ್ತೈದು. ಸಂವಿಧಾನದ ಯಾವ ವಿಧಿಯಡಿಯಲ್ಲಿ ದೇಶದಲ್ಲಿ ತುರ್ತು ಪರಿಸ್ಥಿತಿ ಎಮರ್ಜೆನ್ಸಿ ಘೋಷಿಸಬಹುದು? ಉತ್ತರ: ವಿಧಿ ಮುನ್ನೂರ ಐವತ್ತೆರಡು. ವಿವರಣೆ: ರಾಷ್ಟ್ರಕ್ಕೆ ಯುದ್ಧ, ಬಾಹ್ಯ ಆಕ್ರಮಣ ಅಥವಾ ಸಶಸ್ತ್ರ ದಂಗೆಯಂತಹ ಗಂಡಾಂತರ ಬಂದಾಗ ಇದನ್ನು ಘೋಷಿಸಬಹುದು. ಐವತ್ತಾರು. ಮಾನವ ಹಕ್ಕುಗಳ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಉತ್ತರ: ಡಿಸೆಂಬರ್ ಹತ್ತು. ವಿವರಣೆ: ಈ ದಿನ ವಿಶ್ವಸಂಸ್ಥೆಯು ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆಯನ್ನು ಹೊರಡಿಸಿತು. ಐವತ್ತೇಳು. ಮಾಹಿತಿ ಹಕ್ಕು ಕಾಯಿದೆ ಆರ್ಟಿಐ ಆಕ್ಟ್ ಯಾವಾಗ ಜಾರಿಗೆ ಬಂತು? ಉತ್ತರ: ಎರಡು ಸಾವಿರದ ಐದು. ವಿವರಣೆ: ಈ ಕಾಯಿದೆಯು ನಾಗರಿಕರಿಗೆ ಸರ್ಕಾರಿ ಕಚೇರಿಗಳಿಂದ ಮಾಹಿತಿ ಪಡೆಯುವ ಹಕ್ಕನ್ನು ನೀಡುತ್ತದೆ. ಐವತ್ತೆಂಟು. ಭಾರತದ ರಾಷ್ಟ್ರೀಯ ಪ್ರಾಣಿ ಯಾವುದು? ಉತ್ತರ: ಹುಲಿ, ರಾಯಲ್ ಬೆಂಗಾಲ್ ಟೈಗರ್. ವಿವರಣೆ: ಇದರ ಸಂರಕ್ಷಣೆಗಾಗಿ ಪ್ರಾಜೆಕ್ಟ್ ಟೈಗರ್ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಐವತ್ತೊಂಬತ್ತು. ಸರ್ವಶಿಕ್ಷಣ ಅಭಿಯಾನ ಎಸ್ಎಸ್ಎದ ಮುಖ್ಯ ಗುರಿ ಏನು? ಉತ್ತರ: ಆರರಿಂದ ಹದಿನಾಲ್ಕು ವರ್ಷದೊಳಗಿನ ಎಲ್ಲಾ ಮಕ್ಕಳಿಗೆ ಪ್ರಾಥಮಿಕ ಶಿಕ್ಷಣ ನೀಡುವುದು. ವಿವರಣೆ: ಇದು ಭಾರತದ ಸಂವಿಧಾನದಡಿ ಶಿಕ್ಷಣದ ಹಕ್ಕನ್ನು ಜಾರಿಗೊಳಿಸಲು ನೆರವಾಗುತ್ತದೆ. ಅರವತ್ತು. ಭಾರತದ ಅತಿದೊಡ್ಡ ಪ್ರಜಾಪ್ರಭುತ್ವ ಯಾವುದು? ಉತ್ತರ: ಭಾರತ. ವಿವರಣೆ: ಜಗತ್ತಿನಲ್ಲೇ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವ, ನಿಯಮಿತವಾಗಿ ಚುನಾವಣೆ ನಡೆಸುವ ಪ್ರಜಾಪ್ರಭುತ್ವ ರಾಷ್ಟ್ರ. ವಿದ್ಯಾರ್ಥಿಗಳೇ, ಎನ್ಎಂಎಂಎಸ್ ಪರೀಕ್ಷೆಯಲ್ಲಿ ಯಶಸ್ಸು ಗಳಿಸಲು ನಿಮಗೆಲ್ಲ ಶುಭ ಹಾರೈಕೆಗಳು. ಶುಭವಾಗಲಿ. ವಿದ್ಯಾರ್ಥಿಗಳೇ, ಎನ್ಎಂಎಂಎಸ್ ಪರೀಕ್ಷೆಯ ಪ್ರಶ್ನೋತ್ತರ ಸರಣಿ ಮೂರು ಅತಿ ಶೀಘ್ರದಲ್ಲಿ ಬಿಡುಗಡೆಯಾಗಲಿದೆ. ಇಂತಹ ಪ್ರಶ್ನೋತ್ತರಗಳ ಸರಣಿ ಮತ್ತು ವಿವರಣೆಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.